ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ವಿರೋಧ ಪಕ್ಷ ಶಾಸಕರನ್ನ ಹತ್ತಿಕ್ಕಲು ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆ ದುರ್ಬಳಕೆ. ಪ್ರತಿಪಕ್ಷಗಳ ಶಾಸಕರನ್ನು ಹೇಗಾದರೂ ಮಾಡಿ ಹತ್ತಿಕ್ಕಬೇಕೆನ್ನುವ ಹುನ್ನಾರದಲ್ಲಿರುವ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಮೂಲಕ ಆಡಳಿತ ವ್ಯವಸ್ಥೆಯನ್ನು ಹಾಳುಗೆಡುತ್ತಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಆರೋಪಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿರೋಧ ಪಕ್ಷದ ಸ್ಥಳೀಯ ಶಾಸಕರಿಗೆ ಕೆಟ್ಟ ಹೆಸರು ಬರುವಂತೆ ಮಾಡಲು ಸಾಧ್ಯವಿರುವ ಪೊಲೀಸ್ ಎಲ್ಲ ಕೆಲಸಗಳನ್ನು ಇಲಾಖೆಯಿಂದಲೇ ಮಾಡಿಸುತ್ತಿದೆ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ ದೊಡ್ಡನಗೌಡರು, ಪೊಲೀಸ್ ಇಲಾಖೆ ಬೇಜವಾಬ್ದಾರಿಯಿಂದಾಗಿ ತಾಲೂಕಿನಲ್ಲಿ ಜೂಜಾಟ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳು ಮಿತಿ ಮೀರಿದ್ದು ಅರಾಜಕತೆ ಸೃಷ್ಟಿಯಾಗಿದೆ. ಹೀಗೆ ಮುಂದುವರಿದರೆ ಭವಿಷ್ಯದಲ್ಲಿ ಜನರಷ್ಟೇ ಅಲ್ಲದೆ ಪೊಲೀಸರೂ ಸಹ ದೊಡ್ಡ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದರು. ತಾಲೂಕಿನಲ್ಲಿ ಅಕ್ರಮ ಮರಳು ಮಾಫಿಯಾ ತಲೆ ಎತ್ತಿದೆ. ನಗರದಲ್ಲಿ ಸಂಚಾರ ವ್ಯವಸ್ಥೆ ಹದಗೆಡುತ್ತಿದೆ. ಈ ವಿಷಯವನ್ನು ಪೊಲೀಸ್ ಇಲಾಖೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಮೌನ ವಹಿಸಿದ್ದಾರೆ. ಕೆಳ ಹಂತದ ಸಿಬ್ಬಂದಿ ಮೇಲೆ ಯಾರ ಹಿಡಿತವೂ ಇಲ್ಲದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತಿತರ ತಾಂತ್ರಿಕ ಸಿಬ್ಬಂದಿ ಕೊರತೆ ಸೇರಿದಂತೆ ಅಗತ್ಯ ಮೂಲ ಸೌಕರ್ಯಗಳನ್ನು ಕಲ್ಪಿಸಲು ತಮ್ಮ ಆಡಳಿತಾವಧಿಯ ಆರಂಭದಿಂದಲೂ ಪ್ರಯತ್ನ ನಡೆಸುತ್ತಿದ್ದೇನೆ. ಆದರೆ ವೈದ್ಯರು, ತಂತ್ರಜ್ಞರ ಕೊರತೆಯಿಂದ ಆಸ್ಪತ್ರೆಗಳಲ್ಲಿ ಜನರಿಗೆ ಸಮರ್ಪಕ ಸೇವೆ ದೊರೆಯುತ್ತಿಲ್ಲ. ಕೊಪ್ಪಳ ಜಿಲ್ಲೆ ಇಲ್ಲಿನ ಆಸ್ಪತ್ರೆಗೆ ವರ್ಗಾವಣೆ ಹೊಂದಿದವರು ವೈದ್ಯರು ಇಲ್ಲಿಗೆ ಬರಲು ಹಿಂದೇಟು ಹಾಕುತ್ತಿದ್ದಾರೆ. ನಮ್ಮ ತಾಲೂಕಷ್ಟೇ ಅಲ್ಲ, ನಮ್ಮ ಜಿಲ್ಲೆಯ ಉಳಿದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದಲೂ ಹೆರಿಗೆಗಾಗಿ ಜನ ಇಲ್ಲಿನ ಆಸ್ಪತ್ರೆಗೆ ಬರುತ್ತಿದ್ದಾರೆ. ಆದರೆ ಆಸ್ಪತ್ರೆಯಲ್ಲಿ ಕೇವಲ ಇಬ್ಬರು ಶಸ್ತ್ರಚಿಕಿತ್ಸೆ ತಜ್ಞ ವೈದ್ಯರು ಮಾತ್ರ ಇರುವುದರಿಂದ ಬರುವ ರೋಗಿಗಳಿಗೆ ಶೀಘ್ರ ಸ್ಪಂದಿಸಲು ಸಮಸ್ಯೆ ಎದುರಾಗಿದೆ. ಈ ಕುರಿತು ಸಂಬಂಧಿಸಿದ ಆರೋಗ್ಯ ಇಲಾಖೆ ಸಚಿವರು ಹಾಗೂ ಮೇಲಾಧಿಕಾರಿಗಳನ್ನು ಸಾಕಷ್ಟು ಸಲ ಭೇಟಿಯಾಗಿ ಮನವಿ ಮಾಡಿದ್ದೇನೆ, ಗಂಭೀರವಾಗಿ ಪರಿಗಣಿಸುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮರಣಪೂರ್ವ ಪತ್ರದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೆಸರು ಸಹ ಪ್ರಸ್ತಾಪವಾಗಿದ್ದು, ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಒತ್ತಾಯಿಸಿದರು. ಈ ವೇಳೆ ಬಿಜೆಪಿ ಮುಖಂಡ ಕೆ ಮಹೇಶ್, ಚಂದ್ರಕಾಂತ್ ವಡಗೇರಿ ಇನ್ನಿತರರು ಹಾಜರಿದ್ದರು.
ಕೊಡ್ತಕ್ಕ ನಾನಿರ್ತಕ್ಕಂಥ ಸಂದರ್ಭದಲ್ಲಿ ಹಾಸ್ಪಿಟ್ಲ್ ಇರ್ಬೋದು, ಏನು ಕುಡಿಯೋ ನೀರಿಗೆ ಶರಣಪ್ಪ ವಕೀಲ್ ಸಾಹೇಬ್ರು ಇದರಿಂದ ತಂದಿದ್ದು. ಭಾಳ ಸಲ ಹೇಳಿ ನಿಮ್ಗೆ ನಾನು ಅದು.
ಅದು ರಿಪೀಟ್ ಆಗುತ್ತೆ.
ಅದ್ರ ಮುಂದೆ ಇಲ್ಲ, ನಾನಿದ್ದಾಗ ಮಾಡಿದ್ದು, ಅದೇನು ಪ್ರಶ್ನೆ ಇಲ್ಲ, ಮುಂದುವರ್ಸಿದ್ದು.
ಆಯ್ತು, ಹಾಂ.
ಈಗಲೂ ಕೂಡ ಇಲ್ಲಿ ಏನು ಮೂಲಭೂತ ಸೌಕರ್ಯ, ರಸ್ತೆ ಇರ್ಬೋದು, ಡ್ರೈನೇಜ್ ಇರ್ಬೋದು, ಆರೋಗ್ಯ ದೃಷ್ಟಿಯಿಂದ ಎಲ್ಲವನ್ನೂ ಕೂಡ ಇದು ಮಾಡಕತ್ತಿದ್ದು ಅದೇನು ಪ್ರಶ್ನೆ ಇಲ್ಲ.
ಹ್ಞೂ
ಈ ಸದ ರಸ್ತೆಗಳು ಪ್ರಾರಂಭ ಆಗಿಲ್ಲ ಅಂತ ಇರ್ಬೋದು, ಪ್ರಾರಂಭ ಮಾಡಿಸ್ತೀವಿ, ಅದೇನು ಪ್ರಶ್ನೆ ಇಲ್ಲ.
ಹ್ಞೂ
ಎಲ್ಲವೂ ಚಲೋ ಟೆಂಡರ್ ಆಗ್ಯಾವ, ಕೆಲಸ ಚಾಲೂ ಆಗ್ತವೆ ಈ ಸದ.
ಹ್ಞೂ. ಈಗ ಆರೋಗ್ಯದ ಬಗ್ಗೆ ವಿಷಯಕ್ಕೆ ಬಂದಾಗ ಆ ಗೌರ್ಮೆಂಟ್ ಹಾಸ್ಪಿಟ್ಲ್ನೊಳಗೆ ಕೆಲವೊಂದು ಸ್ಪೆಷಲಿಸ್ಟ್ ಇಲ್ಲ, ಇದ್ದವರು ಬಂದಿಲ್ಲ. ಒಂದು ಉದಾಹರಣೆಗೆ ಆರ್ಥೋಪೆಡಿಕ್ ಇಲ್ಲಿ ಯಾರೂ ಇಲ್ಲ.
ಹೌದು, ಭಾಳಷ್ಟು ಖಾಲಿ
ಅಲ್ಲ, ಅವ್ರೊಬ್ರು ಯಾರೋ ಇಲ್ಲಿ ರಿಪೋರ್ಟ್
ಇದ್ರು ಶ್ರೀನಿವಾಸ ಇದ್ರು.
ಬಂದಿದ್ರು ಮೊದಲ,
ಮಾಡ್ಕೊಂಡಾರ,
ಇದ್ರು ಲಾಸ್ಟ್
ಹೋದರು, ಬರಲ್ಲ ಸರ್, ಸಾಕಾಗಿಬಿಡುತ್ತೆ ನಮ್ಗೆ ಅವ್ರ ಸಲ ಡಾಕ್ಟ್ರ್ ಸಲುವಾಗಿ.
ಅವ್ರು ಬಂದಿಲ್ಲ ಅಂತ ಇವರು.
ಅವರು ತಗೊಳ್ತಾರ, ಬರ್ತೀವಂತ ಬರ್ತಾರ, ಇನ್ನಷ್ಟು ಬರೋದಿಲ್ಲ.
ಹ್ಞೂ. ಹಿಂದಕ್ಕೆ ಒಬ್ರು ಇದ್ದವ್ರಿಗೆ ಇಲ್ಲ ನಮ್ಮ ಮಟೀರಿಯಲ್ಸ್ ಕೊಡಿಸ್ರಿ ಅಂತ ಹೇಳಿ ನಿಮ್ಮ ನಾನು ಇದ್ದೆ ಅವತ್ತು ನಿಮ್ಮ ಮೀಟಿಂಗ್ನಾಗ ಇದ್ರು ಅವತ್ತು.
ನಾನು ಕೊಟ್ಟಿನಲ್ರಿ.
OT.
ಎಲ್ಲವನ್ನೂ ಕೊಟ್ಟಿವಿ, ಎಲ್ಲವೂ ಕೊಟ್ಟಿವಿ, ಇಲ್ಲ ಎಲ್ಲವೂ ಮಾಡಿದ್ವಿ.
ಅವ್ರು ಏನೂ ಕೊಟ್ಟಿಲ್ಲ ಅಂತಂತಂದು. ಹಾಂ.
ಅವ್ರು ಇರೋದೇ ಇಲ್ಲ. ನಾವು ಅವ್ರಿಗೆ ಏನು ಬೇಕು ಸೌಲಭ್ಯಗಳು ಕೊಡೋಕೆ ರೆಡಿ ಇದೀವಿ, ಇವತ್ತು ಈಗೂ ರೆಡಿ ಇದೀವಿ ನಾವು, ಅದಕ್ಕೆ ಪ್ರಶ್ನೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನಿಲ್ಲೋದೇ ಇಲ್ಲ ಅವ್ರು ಒಟ್ಟ ಡಾಕ್ಟರ್ಸು.
ಅದಕ್ಕೆ ಏನು ಮಾಡ್ಬೇಕು ಅದಕ್ಕೆ?
ಏನು ಸರ್, ಡಾಕ್ಟರ್ಸ್ ದೊಡ್ಡ ಸಮಸ್ಯೆ ಆಗೈತೆ ನಮ್ಗೆ, ಇನ್ನೇನು ಮಾಡ್ಬೇಕು ಹೇಳ್ರಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ.
ಸರ್ಕಾರ ತುಂಬ ಮೊನ್ನೆ ಅದಕ್ಕಾಗಿ ನಾನು ಮಾತಾಡಿದ್ದೀನಿ, ಇದ್ರಾಗ ಮಾತಾಡಿದ್ದೀನಿ ಸದನದೊಳಗಡೆ.
ಅದೇ ನೋಡಿದೆ.
ಏನು ಎಲ್ಲ ಹೋದವು ನಮ್ಮ ಬರೀ ಬಿಲ್ಡಿಂಗ್ಸ್ ಕೊಡ್ತೀವಿ, ಎಲ್ಲ ಸ್ಪೆಷಲಿಸ್ಟ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಡಾಕ್ಟರ್ಸ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ ಹೇಳಿ?
ಹ್ಞೂ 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 ಹ್ಞೂ.
ನೋಡಿರಿ, ಇವಾಗ ನಮ್ಮ ಕುಷ್ಟಗಿ ಆಸ್ಪತ್ರೆ ಹೇಗಾಗಿದೆ ಅಂದರೆ ಮಿನಿ ಜಿಲ್ಲಾ ಆಸ್ಪತ್ರೆ ಅಂದರೆ ತಪ್ಪಿಲ್ಲಕ್ಕೆ.
ತಪ್ಪಲ್ಲ ಅದು.
ಯಾಕಂತಂದರೆ not only Kushtagi, ಯಲಬುರ್ಗಾದಿಂದ ಬರ್ತಾರೆ, ರೋಣ, ಇಳಕಲ್ಲು, ಈಚೆ ಕಡೆ ಲಿಂಗಸೂರು, ಮುದಗಲ್ಲು, ಈ ಭಾಗದ ರೋಗಿಗಳು ಸಹ ಸಾಕಷ್ಟು ಬರ್ತಾರೆ.
ಯಲಬುರ್ಗ, ಇಳಕಲ್ಲು, ರೋಣ ಎಲ್ಲ ಕಡೆ.
ಈ ಒಂದು ಇಡೀ ಜಿಲ್ಲೆಯೊಳಗೆ ಡೆಲಿವರಿ ಪೇಷಂಟ್ ಜಾಸ್ತಿ ಇದಾಗಿ ಜನ್ರೇಟ್ ಆಗೋದು ನಮ್ಮ ಕುಷ್ಟಗಿನೇ. ಇಡೀ ರಾಜ್ಯಕ್ಕೆ ಎರಡನೇದ ಮೂರನೇದು ಸ್ಥಾನದಾಗೈತೆ.
ತಿಂಗಳ 250ರಿಂದ 300 ಆಗ್ತವೆ.
ಹ್ಞೂ
ಎರಡನೇ ರಾಜ್ಯದ.
ಅಲ್ಲ, 250ರಿಂದ 300 ಹೆರಿಗೆಗಳಾಗ್ತವೆ.
ಹಾಂ
ಬಟ್ ಇರ್ತಕ್ಕಂಥವ್ರು ಇಬ್ಬರು ಡಾಕ್ಟರ್ ರೆಡ್ಡಿ ಮತ್ತು ಆಯಮ್ಮ ಚಂದ್ರಕಲದ ಮೇಡಮ್ಮು.
ಹ್ಞೂ
ಅದು ಏನಾಗತ್ತೆ, ಕೆಲವೊಬ್ಬರಿಗೆ ಎಲ್ಲ ರೆಡ್ಡಿ ಬರೀ ಓಟ್ಯಾಗಿರ್ತಾನೆ ಅಂತಕ್ಕಂಥದ್ದು, ಸರಿ ನೋಡಲ್ಲ ಅಂತಕ್ಕಂಥದ್ದು, ಈಗೆಲ್ಲ ಬ್ಲೇಮ್ ಇದು. ನಾನು ಅವ್ರಿಗೂ ಕೂಡ ಹೇಳಿದೆ, ನೋಡಿರಿ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಸಾರ್ವಜನಿಕರಿಗೆ ಸರಿಯಾದ ರೀತಿ ಒಳಗಡೆ ಸ್ಪಂದನೆ ಮಾಡದೆ ಹೋದ್ರೆ ಭಾಳ ಸಮಸ್ಯೆ ಆಗುತ್ತಂತೆ. ಏನಾಗ್ಬಿಟ್ಟಿದೆ ಇದು ಮಾತಾಡ್ತಕ್ಕಂಥದ್ದಲ್ಲ, ಮುಚ್ಚಿ ಹೇಳೋದು ಏನಂತಂದ್ರೆ ಡಾಕ್ಟರ್ ಜೆಬ್ಸಿ ಹೋಗೇ ಬಿಡ್ತಾರೆ ಅವರು.
ಪ್ರೆಷರ್ ಹಾಕಲಾರ್ದಂಗೆ ಪರಿಸ್ಥಿತಿ ಕೆಲಸ ಮಾಡಿಸೋದು
ಹೋಗ್ಬಿಡ್ತಾರೆ, ನಂದೇನು ಪ್ರಶ್ನೆ ಇಲ್ಲ ಅಂತಾರೆ ಅವ್ರು. ಅಷ್ಟು ದೊಡ್ಡ ಸಮಸ್ಯೆ ಐತಿ. ಇದಕ್ಕೆ ಸರ್ಕಾರನ ಏನಾದರೂ ಒಂದು ಪರಿಹಾರ ಕಂಡು ಹಿಡ್ಲೇಬೇಕು.
ಇದು ಬಗ್ಗೆ.
ಯಾವ ಸರ್ಕಾರ ಇರ್ಬೋದು,
ಅದ ಅಲ್ಲ, ಯಾವಾಗಲೂ ಐತೆ ಅದು ಸಮಸ್ಯೆ.
ಯಾವಾಗಲೂ ಸಮಸ್ಯೆ ಐತಿ. ನಿಮ್ಗಿಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕಾಗತ್ತೆ ಹೇಳಿ ಸರ್? ಯಾಕಂದ್ರೆ ಹಾಸ್ಪಿಟ್ಲಿಗೆ ಬರ್ತಕ್ಕಂಥ ಬಡವರ ಜಾಸ್ತಿ
ಹ್ಞೂ ಸರಿ.
ಇದಾಗುತ್ತೆ. ಬಟ್ ಆ ಸಮಸ್ಯೆಗಳದಾವ. ಇವತ್ತು ನಾವೇನಾದರೂ ಅವ್ರ ಮೇಲೆ ಇದು ಮಾಡಿದ್ರೆ ರೆಡಿ ಅಂದ್ಬಿಡ್ತಾರೆ, ಅವ್ರನ್ನೇನು ಪ್ರಶ್ನೆ ಇಲ್ಲ ಅವ್ರು.
ಈ ಕೆಲವೊಂದು ರೋಗಿಗಳು ಮಾತ್ರ ನೇರವಾಗಿ ಡಾಕ್ಟರ್ಸ್ ಮೇಲೆ ಬ್ಲೇಮ್ ಮಾಡ್ತಾರೆ, ಅಲ್ಲಿ ಸಿಬ್ಬಂದಿ ಮೇಲೆ ಬ್ಲೇಮ್ ಮಾಡ್ತಾರೆ, ಅವ್ರು ದುಡ್ಡು ನಿರೀಕ್ಷೆ ಮಾಡ್ತಾರೆ ಎಷ್ಟು.
ಅಲ್ಲ, ಸಿಬ್ಬಂದಿ ಏನಾದರೂ ಅದ್ರ ಬಗ್ಗೆ ನನಗೆ ಕಂಪ್ಲೀಟ್ ನಾನು ಭಾಳ ಸಲ ಹೇಳಿದ್ದೀವಿ.
ಹ್ಞೂ
ಆ ರೀತಿ ಬಂದರೆ ನಿರ್ದಾಕ್ಷಿಣ್ಯವಾಗಿ ಅವ್ರು ತೆಗೆದಾಕ್ತೀವಿ. ಸಿಬ್ಬಂದಿ ಇಟ್ಕೊಳ್ಳೋ ಪ್ರಶ್ನೆನೇ ಇಲ್ಲ ನಮ್ಗೆ.
ಹ್ಞೂ
ನೀವು ಆ ರೀತಿ ಅವ್ರ ವರ್ತನೆ ಇದ್ದರೆ ಖಂಡಿತವಾಗಿ ಇಬ್ಬರು ಮೂರಿಗಾರು ವಾರ್ ಮಾಡಿದ್ವಿ ನಾವು, ಇದನ್ನು ಮಾಡಿದ್ವಿ ಮೀಟಿಂಗ್ನಾಗ ಕೂತೊತ್ನ್ಯಾಗ. ಮತ್ತೆ ಪುನಃ ಪುನಃ ಆಯ್ತು ಅಂದರೆ ಖಂಡಿತವಾಗಿ ಅಂತ ತೆಗೆದು ಹಾಕ್ತೀವಿ, ಪ್ರಶ್ನೆ ಇಲ್ಲ ಅದು.
CT scan machine operating ಅದು ಹೆಂಗೆ ಸಿಸ್ಟಮ್ ಏನೈತಿ ಮೀಟಿಂಗ್ ಮಾಡಿದ್ರು?
ಒಂದು ವರ್ಷ ಆಯ್ತು ಸರ್.
ಅದೇ ಇಬ್ಬರು ಇಲ್ಲಿದ್ದರೆ ತೊಗೊಂಡು ಮಾಡಬೇಕು ಅಂತಿತ್ತು.
ಹ್ಞೂ
ಅವ್ರಿಗೆ ದುಡ್ಡನ್ನು ಕೊಟ್ಟಲಿ ಇರ್ತಕ್ಕಂಥ ತೆಗೆದಾರೆ ಇವತ್ತಿಗೂ ದುಡ್ಡು ಕೊಟ್ಟಲ.
ಹ್ಞೂ ಹ್ಞೂ
ನಾನು ಪತ್ರ ವ್ಯವಹಾರ ಮಾಡಿದ್ದೀನಿ, ಮಿನಿಸ್ಟ್ರಿಗೆ ಹೇಳಿದ್ದೀನಿ, ಅವ್ರು ರೊಕ್ಕ ಕೊಟ್ಟರು ಹೋಗ್ಲಿ ಪಾಪ, ಒಂದು ವರ್ಷಗಟ್ಟಲೆ ಕೆಲಸ ಮಾಡಿದ ಅವ್ರು ಅಂತ ಅವ್ರಿಗೆ ಇನ್ನೂ ದುಡ್ಡು ಕೊಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಅದಕ್ಕೆ ನಾನು ನಮ್ಮಲ್ಲಿರ್ತಕ್ಕಂಥ ಅವೈಲಬಿಲಿಟಿ ದುಡ್ಡು ಇದ್ರೊಳಗಡೆ ಕೊಡೋಣ ಅಂತ ಮಾಡಿದ್ವಿ, ಪರ್ಮಿಷನ್ ಕೊಟ್ಟರು ಅದಕ್ಕೆ.
ಹ್ಞೂ ಹ್ಞೂ
ಬಟ್ ಅವ್ರದ್ದೇನು ಸಮಸ್ಯೆ ಅಂದರೆ ಯಲಬುರ್ಗನೂ ಕೊಡಬೇಕು, ಕುಷ್ಟಗಿನೂ ಕೊಡ್ಬೇಕಂತ ಒಂದು ಇದ್ರಾಗ. ನಮ್ಮಲ್ಲಿ ಯಲಬುರ್ಗ ದುಡ್ಡಿಲ್ಲ.
ಹೌದು, ಎರಡು ಪೆಂಡಿಂಗ್ ಐತಿ. 2 ವರ್ಷ ಆತ್ರಿ ಈಗ ಪೆಂಡಿಂಗ್ ಇದ್ದದ್ದು.
ಅದ ದುಡ್ಡಿಲ್ಲ ಅವ್ರು ಯಲಬುರ್ಗದಾಗ ಇಲ್ಲ, ಒಟ್ಟ ದುಡ್ಡಿಲ್ಲ.
ಬೆಂಗಳೂರದ್ದು ಒಂದು. ಹ್ಞೂ ಹ್ಞೂ
ನಮ್ಮಲ್ಲಿ ಕೋಟಿಯಲ್ಲಿ ದುಡ್ಡು ಐತೆ, ನಿಮ್ಮದು ಅದ್ರಾಗ ಕೊಡಿ ಸೇರಿಸಿ ಕೊಟ್ಬಿಟ್ರಿ, ಎರಡು ಕೊಡ್ಬೇಕು ಕೊಟ್ರಿ ನೀವು ಅಂತಾರೆ ಅವ್ರು.
ಹ್ಞೂ
ಹಂಗಾಗಿ ಸ್ವಲ್ಪ ಯೋಚನೆ ಮಾಡಿದ್ರು. ಟೀಚರ್ನವ್ರು ಚರ್ಚೆ ಮಾಡಿದೆ.
ಹ್ಞೂ
ನಾನು ಹೇಳಿದೆ, ಪಾಪ ಏನು ಹಾಕಲ್ಲಿ ನೋಡ್ರಿ ಕೊಟ್ಬಿಟ್ರೆ ಅವ್ರಿಗೆ ಹೋಗ್ಲಿ ಆ ಹುಡುಗರಿಗೆ ಅಂತ ಹೇಳಿದ್ನಿ.
ಹ್ಞೂ
ಅದು ಆಗ್ತಾಯಿಲ್ಲ. ಹಿಂಗಾಗಿ ಈಗ CT scan ಅವು ಎಲ್ಲ ಹೋದವ, ಬಟ್ ಕರೆಕ್ಟಾಗಿ ಅದನ್ನು ಆಪ್ರೇಟ್ ಮಾಡ್ತಕ್ಕಂಥದ್ದು ಇದಾಗೋಲ್ಲ, ತುಂಬ್ಕೊಳೋದಕ್ಕಿಲ್ಲ, ಮಾಡಿಸ್ತಾರೆ.
ಆಪ್ರೇಟಿಂಗ್ ಅವ್ರ ಇವ್ರಿಗೆ ಎಕ್ಸ್ರೇದವ್ರಿಗೆ ಅವ್ರ ಕಡೆಯಿಂದ ಮಾಡಿಸ್ತಾರಂತ್ರಿ. ಆ್ಯಕ್ಚುಲಿ ಅವ್ರಿಗೆ ಟ್ರೈನಿಂಗ್ ಬೇರೆ ಆಗಿರ್ತದೆ ಅದು.
ಎಲ್ಲ ಟ್ರೈನಿಂಗ್ ಬರುತ್ತೆ ಸಹಜಲ್ಲ ಸರ್, ಟೆಕ್ನಿಕ್.
ಅವ್ರಿಗೆ ಇವ್ರು ಅವ್ರು ಬೇರೆ, ಅವರು ಟೆಕ್ನಿಷಿಯನ್ಸ್ ಬೇರೆ ಇರ್ತಾರೆ. ಇದು ಇದು ಭಾಳ ವರ್ಷದಿಂದ ಕೋಟಿಗಟ್ಟಲೆ ಅದು ಮಷಿನ್ ತಂದ್ರೆ ಅದು ಪ್ರಯೋಜನ ಇಲ್ದಂಗೆ ಐತಿ.
CT scan ಇಲ್ಲ ಸರ್, ರನ್ ಇದೆ ಅದು.
ಸೊ
ಅಲ್ಲಿ ರನ್ ಇದೆ, ಬಟ್ ಕರೆಕ್ಟ್ ಇದಾಗಬೇಕಲ್ಲ.
ರಿಪೋರ್ಟ್ ಬೆಂಗಳೂರಿಂದ ತರಿಸ್ತಾರೆ.
ರಿಪೋರ್ಟ್ ಬೆಂಗಳೂರಿಂದ ತರಿಸ್ತಾರೆ.
ಇಲ್ಲಿ ಸ್ಕ್ಯಾನ್ ಮಾಡ್ತಾರೆ, ರಿಪೋರ್ಟ್ ಬೆಂಗಳೂರಿಗೆ ಬರ್ತದೆ ಸರ್.
ಹೌದು, ಸ್ಕ್ಯಾನ್ ಮಾಡಿ ಅವ್ರಿಗೆ ಹಾಕ್ತಾರೆ ಸರ್,
ಅದೇ ಅಲ್ಲಿಂದ ರಿಪೋರ್ಟ್ ಬರ್ತದೆ.
ಹೌದು.
ರಿಪೋರ್ಟ್ ಬರ್ತದೆ ಅಂತ ನೋಡಿ.
ಹ್ಞೂ
ಎಲ್ಲ ಹೋದವು ಸರ್ ಇವತ್ತು, ಬಟ್ ಅದನ್ನು ಸಿಬ್ಬಂದಿ ಇನ್ನೂ ತುಂಬಕ್ಕಾಗೈತಿ,
ಹ್ಞೂ ಸೌಲಭ್ಯಗಳ ಸಿಬ್ಬಂದಿ ಇದು ಮತ್ತು ಈ ವೈದ್ಯರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು.
ಹರಿಸ್ಬೇಕು ಅದು ಒಂದು.
ಹ್ಞೂ ಮತ್ತು ನಿಮ್ಮ ಆಲೋಚನೆಗಳೇನದಾವೆ ಅದನ್ನು ಸುಧಾರಣೆಯ ವಿಷಯದೊಳಗೆ?
ಎರಡನೇದ್ದು ಅಲ್ಲ ಸುಧಾರಣೆ ಅನ್ನೋದಕ್ಕೆ ಅದಕ್ಕೆ ಅದೇ ಸರ್, ಅದು ಡಾಕ್ಟರ್ಸ್ ಇದ್ದರೆ ಎಲ್ಲ ಸರಿಯಾಗಿಬಿಡುತ್ತೆ, ಅದೇ ಮೇನ್ ನಮ್ಮ ಪ್ರಾಬ್ಲಮ್ಮು.
ಅದೇ. ಹ್ಞೂ
ಮತ್ತು ಕುಷ್ಟಗಿಯಲ್ಲಿ ಸರ, ಕುಷ್ಟಗಿ ಅಂತಲ್ಲ ಇಡೀ ರಾಜ್ಯದಲ್ಲೇ ಇವತ್ತು ಪೊಲೀಸ್ ವ್ಯವಸ್ಥೆಯನ್ನು ಸರ್ಕಾರ ಭಾಳ ತಮ್ಮ ಮೂಗಿನ ನೇರಕ್ಕೆ ಅವ್ರು ಬಳಸ್ಕೊಳಕತ್ತಾರ.
ಹ್ಞೂ
ಏನೊಂಥರ ಪೊಲೀಸ್ ಸ್ಟೇಷನ್ಗಳು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಕಚೇರಿಗಳಾಗಿ ಬದಲಾವಣೆ ಆಗ್ತಕ್ಕಂಥ ಸಂದರ್ಭ ಇದೆ. ವಿಶೇಷವಾಗಿ ನಮ್ಮ ಕುಷ್ಟಗಿಯಲ್ಲಿ ನಾನು ಇಲ್ಲಿವರೆಗೆ ನೋಡದೇ ಇರತಕ್ಕಂಥ ಸಿಬ್ಬಂದಿನ ನೋಡಕತ್ತೀನಿ ಇವತ್ತು ನಾನು.
ಹ್ಞೂ
ಪೊಲೀಸ್ ಸ್ಟೇಷನ್ ಬಗ್ಗೆ ಯಾರ್ದು ಅಂಜಿಕೆನೇ ಇಲ್ಲ ಇವತ್ತು ನಾಳೆ.
ಹ್ಞೂ
ಈ ನನಗೆ ಬಂದಿರ್ತಕ್ಕಂಥ ಮಾಹಿತಿ ಪ್ರಕಾರ ಭಾಳಷ್ಟು ಕಡೆ OC ಪ್ರಾರಂಭ ಆಗಿದೆ, ಭಾಳಷ್ಟು ಕಡೆ ನಿಮ್ಗೆ ಕ್ಲಬ್ಗಳು ಪ್ರಾರಂಭ ಆಗಿದ್ದಾವೆ, ಭಾಳಷ್ಟು ಕಡೆ ನಿಮ್ಗೆ ಎಲ್ಲೋ ಒಂದೊಂದು ಕಡೆ ಸಣ್ಣ ಸಣ್ಣ ಹುಡುಗರು ಕೂಡ ಈ ಡ್ರಗ್ ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತಕ್ಕಂಥದ್ದು ಬರ್ತಾ ಇದೆ ನಂಗೆ, ಗಾಂಜಾ ಅಫೀಮ್ ಬಗ್ಗೆ ಏನು ಅವನ್ನೆಲ್ಲವನ್ನೂ ಕೂಡ ಹೇಳಿದ್ದೀನಿ ನಾನು.
ಹ್ಞೂ ಹ್ಞೂ ಎಷ್ಟು? ಹ್ಞೂ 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 ಹ್ಞೂ
ಬಟ್ ಇವತ್ತು ಇನ್ನೂ ರಸ್ತೆದೊಳಗೆ ಎಲ್ಲಿ ಬೇಕಲ್ಲಿ ಗಾಡಿ ಬಿಟ್ಟಿರ್ತಾರೆ, ಅದ್ರ ಬಗ್ಗೆ ಒಂದು ಕರೆದು ನಾನು ವಾರ ಮಾಡಿದ್ದೀನಿ ಇದರೊಳಗಡೆ KDP ಒಳಗಡೆ CPRನ ಏನು ಇವತ್ತು ಇವೆಲ್ಲವೂ ಕೂಡ ರಾಜಾರೋಷವಾಗಿ ಉಸುಕು ಹೊಡಿತಿದ್ದಾರೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ನಾನು ಹೈಯರ್ ಆಫೀಸರ್ಗೂ ತಂದಿದ್ದೀನಿ. ಇವತ್ತು ಏನಾಗ್ತಾ ಇದೆ, ಅದು ಎಲ್ಲವೂ ಕೂಡ ಮೂಗಿ ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ.
ಹ್ಞೂ
ಎಲ್ಲವಕ್ಕೂ ಕಣ್ಣು ಮುಚ್ಕೊಂಡು ಕೆಲಸ ಆಗ್ತಾಯಿದೆ, ಅದ್ರ ಮೇಲೆ ಯಾವುದೇ ಹಿಡಿತ ಇಲ್ಲ.
ಹ್ಞೂ
ಈ ಸರ್ಕಾರ ಏನು ಮಾಡಿಬಿಟ್ಟಿದೆ ಅಂತಂತಂದರೆ ಪೊಲೀಸ್ ಸ್ಟೇಷನ್ಗಳಂದ್ರೆ ಅವ್ರ ಮೂಲಕನೇ ಎಲ್ಲವನ್ನು ನಾವು ಮಾಡಿಸ್ಬೋದು. ಅರಾಜಕತೆಗೆ ಇವತ್ತು ಪ್ರಯತ್ನ ಪಡ್ತಾಯಿದೆ.
ಹ್ಞೂ
ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ಪೊಲೀಸ್ ಸ್ಟೇಷನ್ ಒಂದು ಏನಾದರೂ ನಮಗೆ ನಿಷ್ಕ್ರಿಯ ಆದರೆ ಬಹುಶಃ ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಅಪಾಯವನ್ನು ಎದುರಿಸಬೇಕಾಗುತ್ತೆ.
ಹ್ಞೂ
ಅದಕ್ಕೆ ಈಗ ಇರ್ತಕ್ಕಂಥವ್ರು ನಾನು ಹೇಳೋದಷ್ಟೇ, ಯಾವುದೇ ಸರ್ಕಾರದ ಮುಲಾಜಿಗೆ ಬೀಳ್ದೇನೆ ನಿಮ್ಮ ಕರ್ತವ್ಯ ನೀವು ಸರಿಯಾದ ರೀತಿ ನಿರ್ವಹಿಸ್ತಾ ಇದ್ದರೆ ಸಾರ್ವಜನಿಕರ ಆಕ್ರೋಶಕ್ಕೆ ನೀವು ತುತ್ತಾಗಬೇಕಾಗುತ್ತೆ.
ಹ್ಞೂ ಹ್ಞೂ
ಇದು ಭಾಳ ಇಂಪಾರ್ಟೆಂಟ್ ಇದೆ. ಇವತ್ತು ಎಲ್ಲಿ ಬೇಕಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ. ಎಲ್ಲಿ ನೀವು ಭಾಳಷ್ಟು ಕಡೆ ಓಸಿದ ನಡೆದಿದೆ.
ಹ್ಞೂ
ಈಗಾಗಲೇ ನಿಮ್ಗೆ ಏನೇನು ಆಗ್ತಾಯಿದೆ ಅಂತಕ್ಕಂಥದ್ದು, ಅನೈತಿಕ ಚಟುವಟಿಕೆಗಳು ಮತ್ತು ಯಾವುದು ಸ್ವಾಸ್ಥ್ಯ ಸಾಮಾಜಿಕ ಇರಬೇಕಾಗಿತ್ತು ಅವೆಲ್ಲವನ್ನು ಬಿಟ್ಟು ಇವತ್ತು ನಡೀತಾ ಇದೆ.
ಅದೇ ಅದೇ. ಹ್ಞೂ ಈಗ ಈ ವಿಷಯದೊಳಗೆ ಅಲ್ಲ, ಈ ವಿಷಯದೊಳಗೆ ಪೊಲೀಸರು ನಿಮ್ಮ ಸೂಚನೆ ಪಾಲಿಸಿಲ್ಲ ಅಂತಾರೋ ಅಥವಾ ಏನು ಸರ್ಕಾರದ ಇದ್ರ ಮೇಲೆ
ಕಳ್ಳತನ ಕೇಸ್ಗಳು ಎಷ್ಟಾಗ್ತಾ ಇದ್ದಾವೆ? ಖಂಡಿತ ಇಲ್ಲ. ಸರ್ಕಾರದ ಡೈರೆಕ್ಷನ್ ಇದೆ ಸರ್.
ಅಲ್ಲ, ಶಾಸಕರದ್ದು ಸೂಚನೆ?
ನಾನು ಕರೆದು ಹೇಳಿದ್ದೀನಿ, ಎಲ್ಲ ಮಾತಾಡಿದ್ದೀನಿ ಅವ್ರಿಗೆ.
ಹ್ಞೂ ಹ್ಞೂ
ಏನು ಯಾವುದೇ ತರನಾಗಿರ್ತಕ್ಕಂಥ ನಮ್ಮ ಸೂಚನೆಯನ್ನು ಪಾಲನೆ ಮಾಡ್ತಕ್ಕಂಥ ಪರಿಸ್ಥಿತಿಯೊಳಗೆ ಇವತ್ತು ಅವರಿಲ್ಲ, ಪ್ರಶ್ನೆ ಇಲ್ಲ.
ಹ್ಞೂ
ಯಾಕಂದ್ರೆ ಸರ್ಕಾರ ಏನು ಅವ್ರಿಗೆ ಹೇಳುತ್ತೆ, ಡೈರೆಕ್ಷನ್ ಕೊಡ್ತಾ ಆ ರೀತಿ ಮಾಡ್ತಾರೆ ಅವರು.
ಹ್ಞೂ
ಅವ್ರನ್ನ ಇಟ್ಕೊಂಡು ನಾವು ವಿರೋಧ ಪಕ್ಷನ ಅಣಿಬೇಕು ಅಂತ ಅವ್ರ ಕೆಲಸ. ಪೊಲೀಸರ ಮೂಲಕನ ಇವತ್ತು ಈಗೇನಾಗ್ತಾ ಇದೆ ಭಾಳ ಕ್ಲಿಯರಾಗಿ ಹೇಳ್ಬಿಡ್ತೀನಿ ನಿಮ್ಗೆ.
ಹ್ಞೂ
ಪೊಲೀಸ್ ವ್ಯವಸ್ಥೆ ಹಾಳಾಯಿತು ಅಂತ ಹೇಳಿದರೆ ಅಥವಾ ಅಧಿಕಾರಿಗಳು ತಂದಿರ್ತಕ್ಕಂಥ ಅಧಿಕಾರಿಗಳು ಹಾಳಾಯಿತು ಅಂತಂತಂದ್ರೆ ನಿಷ್ಕ್ರಿಯ ಆದ್ರೆ ಆ MLA ಹೆಸರು ಕೆಡುತ್ತಪ್ಪ, ನಮಗೇನಾಗ್ತೈತೆ, ಆ ರೀತಿ ಏನು ಮಾಡಬೇಕು ನೀವು ಮಾಡಿರಿ ಅಂತಕ್ಕಂಥದ್ದು ಕ್ಲಿಯರ್ ಅವ್ರಿಗೆ ಇರ್ತಕ್ಕಂಥ ಡೈರೆಕ್ಷನ್.
ನಿಷ್ಕ್ರಿಯ. ಹ್ಞೂ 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 ಹ್ಞೂ
ನೀವು ಅವ್ರು ಒಂದು ವೇಳೆ ಹಿಂದಿರ್ತಕ್ಕಂಥ ಅಧಿಕಾರಿಗಳು ಒಂದೊಂದು ವರ್ಷಕ್ಕೆ ಹೋದ್ರು, ಅವ್ರು ಯಾಕೆ ಹೋದ್ರು ಅಂತಂದ್ರೆ ಆ ರೀತಿ ಮಾಡದೇ ಇದ್ದರೆ ಸಮಾಜದ ಬೇರೆ ಸಮಸ್ಯೆಗೆ ಈಡಾಗುತ್ತೆ ಅಂತೇಳಿ ಅವರು ಸರಿಯಾದ ರೀತಿ ಮಾಡೋದ್ ಕಾರಣಕ್ಕಾಗಿ ಅವ್ರು ತೆಗೆದ್ಬಿಟ್ರು ಒಂದು ವರ್ಷಕ್ಕೆ.
ಕರೆಕ್ಟಾಗಿ. ಹ್ಞೂ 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 ಹ್ಞೂ
ಉತ್ತಮ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು ಅವರು.
ಹ್ಞೂ
ಅದು ಯಾಕೆ ತೆಗೆದ್ರೆ ಇದೇ ಕಾರಣಕ್ಕಾಗಿ ಅವ್ರು ತೆಗೆದಿದ್ದು. ಈ ರೀತಿ ಕರೆಕ್ಟ್ ಡೈರೆಕ್ಟ್ ಅವ್ರಿಗೆ ನೇರವಾಗಿರ್ತಕ್ಕಂಥ ಡೈರೆಕ್ಷನ್ ಐತಿ,
ಹ್ಞೂ
ಆ ರೀತಿ ನೀಡಿದೆ. ಅದಕ್ಕೆ ನಾನು ಹೇಳ್ತೀನಿ ಅಧಿಕಾರಿಗಳಿಗೆ, ಇವತ್ತು ಯಾವುದೇ ಸರ್ಕಾರ ಬರ್ಬೋದು ಹೋಗ್ಬೋದು, ಆದರೆ ಇಲ್ಲಿರ್ತಕ್ಕಂಥ ಜನ ನಿಮ್ಮನ್ನು ಭಾಳಷ್ಟು ಜನ ನೆನಪಿಟ್ಕೊಳ್ಬೇಕು, ಇಂಥ ಅಧಿಕಾರಿ ಇದ್ದಪ್ಪ ನಮ್ಮ ಕೆಲಸ ಆಯಿತು ಅಂತಕ್ಕಂಥದ್ದು. ಸಮಾಜದ ಒಂದು ಏನದು ಅವರ ಶಾಪಕ್ಕೆ ಗುರಿ ಆಗ್ತಕ್ಕಂಥ ಕೆಲಸ ನೀವು ಮಾಡಬೇಡಿ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಸಣ್ಣ ಹುಡುಗರು ಅವ್ರು ಏನಾದರೂ ಅಪ್ಪಿತಪ್ಪಿ ಡ್ರಗ್ ಅಡಿಕ್ಟ್ ಆದ್ರೆ, ಇನ್ನೊಂದು ಬೇರೆ ಬೇರೆ ದುಶ್ಚಟಗಳಿಗೆ ಬಲಿ ಆದ್ರೆ ಅವ್ರ ಕುಟುಂಬನ ಹಾಳಾಗಿ ಹೋಗುತ್ತೆ. ಅದರ ಶಾಪ ನೇರವಾಗಿ ನಿಮಗೆ ತಟ್ಟುತ್ತಂತ.
ಟೋಟಲಿ ನಮ್ಮಲ್ಲಿ ಕಾನೂನು ವ್ಯವಸ್ಥೆ ನೈತಿಕವಲ್ಲದ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಈಗ.
ಸಂಪೂರ್ಣ ಹದಗೆಟ್ಟೈತೆ, ಹೆಚ್ಚಿದೆ, ಅದು ಸಂಪೂರ್ಣ ಹದಗೆಟ್ಟೋಗೈತೆ,
ಇದಕ್ಕೆ ಸರ್ಕಾರದ ಗಮನಕ್ಕೆ ತಂದ್ರೂ ಇದು ಮೇಲಧಿಕಾರಿಗಳ ಗಮನ ತಂದರೂ ಗಮನ ಹರಿಸಿಲ್ಲ.
ಆಗ್ತಾ ಇಲ್ಲ.
ಇದನ್ನು ಮತ್ತು ವಿರೋಧ ಪಕ್ಷದ ಶಾಸಕರು ಇದ್ದಂಥ ಕ್ಷೇತ್ರದೊಳಗೆ ಸಾಧ್ಯವಾದಷ್ಟು ಅವ್ರ ಹೆಸರು ಕೆಡಿಸೋದಕ್ಕೆ ಏನು ಮಾಡಬೇಕು ಇಷ್ಟು.
ಏನು ಅದನ್ನ ಹೇಳಿದಂತೆ. ಇಷ್ಟು ಸಂಪೂರ್ಣ.
ಒಂದು ಇದನ್ನು ಅಸಮಾಧಾನ ಅನ್ಬೇಕು, ಆರೋಪ ಅನ್ಬೇಕು, ಅಸಹಾಯಕತೆ ಅನ್ಬೇಕು.
ಇದು ಅಸಮಾಧಾನ ಅನ್ನೋದು ಮತ್ತು ಆರೋಪನೂ ಹೌದು. ಪ್ರಶ್ನೆ ಇಲ್ಲ.
ಹ್ಞೂ ಹ್ಞೂ.
ವೀಕ್ಷಕರೇ, ಮುಂದಿನ ವಿಭಿನ್ನ ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.